ಅತ್ತಿ ತಗೋರಿ ಜುನಕ, ನಿಮಗೆ ಎರಡು ಬಿಸಿ ಜೋಳದ ರೊಟ್ಟಿನ ಮಾಡ್ಕೊಂಬಂದೇನ್ರಿ ಈಗ. ಮತ್ತು ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಸೌತೆಕಾಯಿ ಹೆಂಚೇನು ನೋಡ್ರಿ. ಯಾಕಂದ್ರೆ ಜುನಕದ ಜೊತೆ ನೀವು ಊಟ ರುಚಿ ಹತ್ತಲ್ಲ ಅಂದ್ರಲ್ಲ, ಅದಕ್ಕೆ ಎರಡು ಎಳಿ ಮೆಣಸಿನ್ಕಾಯಿ ಇಟ್ಟನ್ರಿ. ಈಗೇನು ಮೆಣಸಿನ್ಕಾಯಿ ಸೀಸನ್ ಅಲ್ರಿ, ಹಾಗಾಗಿ ಒಂದು ನಿನ್ನೆ ಅಲ್ಲಿ ಅಮ್ಮಗಳ ಮನೆ ಕೆಲ್ಸಕ್ಕೆ ಹೋಗಿಲ್ಲ, ಅವ್ರ ಹುಡುಗಿಗೆ ತಿನ್ನಾಕಂತ ಎಳಿ ಸೌತೆಕಾಯಿ ಕೊಟ್ಟಿರಿ ಎರಡು. ಅದ್ರಾಗ ಒಂದು ತಿಂದಿತ್ತ, ಅದು ಒಂದು ಇಟ್ಟಿತ್ತ, ಅದಕ್ಕೆ ಅದನ್ನ ಹೆಂಚಿ ಕೊಟ್ಟೆ ನೋಡ್ರಿ. ಅತ್ತಿ ಇದು ರೊಟ್ಟಿ ತಿಂತೀರಿ? ನಾನು ಬುತ್ತಿ ಕಟ್ಕೊಂಡು ಹೊಲಕ್ಕೆ ಹೋಗಿ ಬರ್ತೇನೆ ರೀ. ಹುಡುಗಿ ಅಲ್ಲಿ ಹೊರಗೆ ಆಡಕತ್ತೈತ್ರಿ. ಆತು ತಾತ ತಗೋರಿ ಅತ್ತಿ. ಇವಕ್ಕೆ ಯಾವಾರ ರೊಟ್ಟಿ ಅಂತನ್ನ ರೊಟ್ಟಿಗೆ ತರ ಕನಕತ್ತ ಇವು ದಿಪ್ಪ ಹೆಣ ಬಡ್ದಂಗೆ ಬಡ್ದಿ. ಇಲ್ಲಿ ಬಂದ ಮೇಲೆ ಹೇಳಾರಿಲ್ಲ ಕೇಳಾರಿಲ್ಲ. ಹಾಂ ನೋಡು, ಅವ್ನು ತಿನ್ನೋದು ಹೆಂಗೆ? ವಯಸ್ಸಾದಕ್ಕೆ ನಾನು ಹಲ್ಲುಗಳ ಮುರ್ಕೊಂಡು ಹೋಗೋಣಕಿನ ನೀನು ಅಲ್ಲ ಮಾಡಿದಿ ಹೆಂಗೆ ನೋಡಯ್ಯವ ಇದನ್ನು ಜುನಕ ನಿಕಡಿ ನೀರಾಗೈತಿ, ಒಂದು ಉಪ್ಪಿಲ್ಲ, ಒಂದು ಖಾರ ಇಲ್ಲ, ಏನೇನೂ ಇಲ್ಲ, ಸಪ್ಪಿ ಸಾರಾಗೈತಿ ಜುನಕ್. ಅಯ್ಯೋ ದೇವ್ರೇ, ಇದನ್ನು ಹೆಂಗೆ ತಿನ್ನೋದು? ಬಿಟ್ಟಿ ಬ್ಯಾಸಲೆ ಮಾಡಿ ಯಾಂಬಲ್ ಎದ್ದು ಹೋಗ್ಲಿ ಅಂತೇಳಿ. ಇಲ್ರಿ ಅತ್ತಿ, ಎಲ್ಲ ಖಾರ ಉಪ್ಪು ಎಲ್ಲ ಹದವಾಗ ಹಾಕಿದೇನ್ರಿ. ಹಸಿ ಖಾರ ಅರ್ಧ ಹಾಕ್ಯೇನ್ರಿ, ಎಲ್ಲ ಚಲೋ ಆಗೈತ್ರಿ. ಕೊತ್ತಂಬರಿ ಎಲ್ಲ ಹಾಕ್ಯೇನ್ರಿ ಅತ್ತಿ, ಎಲ್ಲ ಚಲೋ ಆಗೈತಿ. ಜುನಕ್ ನಾ ತಿಂದೆ ಬುತ್ತಿ ಕಟ್ಕೊಂಡೇನ್ರಿ. ಮತ್ತು ನನಗೆ ಆಟ ಒಂದು ಅರ್ಧ ಸೌತೆಕಾಯಿ ಹಚ್ಕೊಂಡೇನಿ, ಉಳ್ಳಾಗಡ್ಡಿ ನಾ ಅರ್ಧ ಹಚ್ಕೊಂಡಿ, ನಿಮಗೆ ಅರ್ಧ ಇಟ್ಟೇನಿ. ನಾ ರೊಟ್ಟಿ ಕಟ್ಕೊಂಡೇನ್ರಿ. ಹುಡುಗಿ ರೊಟ್ಟಿ ತಿಂದತ್ರಿ, ಮತ್ತು ಆಕಿ ರೊಟ್ಟಿ ತಿನ್ಸಿನಿ, ಆಕೆ ಹೊರಗೆ ಆಡಕತ್ತಾಳ್ರಿ. ನಾನು ಹೊಲಕ್ಕೆ ಹೋಗಿ ಬರ್ತಾನೆ, ಒಂದಿಟ್ಟು ಹುಡುಗಿ ನೋಡ್ಕೊಂತೀರಿ ಹಂಗಾರತಿ. ಹ್ಞೂ ಹೋಗಿ. ಮತ್ತು ನೀರು ಯಾರು ನಿಮ್ಮ ಅಪ್ಪ ಇಡ್ತಾನ ನೀರು? ಹಾಂ ತರ್ತಾನೆ ನಿಂದ್ರಿ ಅತ್ತಿ. ಒಂದು ಕೆಲಸ ಇಟ್ಕೊಂಬಿಡ್ದು ಎಲ್ಲ ನಾವ ಹೇಳೋದಕ್ಕಿಗೆ ಮಾಡೈತೆ ನೋಡಿ ಜುನುಕಂತಾರ ಅದಕ್ಕೆ ಸಾಕಾಗೈತಿ. ಬರಲಿ ನನ್ನ ಮಗ ಬರಲಿ, ಎಲ್ಲಿ ಹೋಗಿದ್ದಾನೆ ಹೇಳ ಪಿಸ್ರ ಹಸ್ಮೂಳಿ ಪಿಸರ. ಯವ್ವ ಮನ್ಯಾಗ ತಿನ್ನಕ್ಕೆ ಏನೂ ಇಲ್ಲದೆ ಇದ್ದಾಗ ಈಕಿನ ಮತ್ತೆ ಎಲ್ಲಿಂದ ಬಂದ ಇದಾದ್ಲೇವ? ಇಲ್ಲ ಹಿಟ್ಟು ಇಲ್ಲ, ನಾಳೆ ಜೋಳ ರೊಟ್ಟಿ ಮಾಡಕ್ಕೆ ಹಿಟ್ಟಿಲ್ಲ. ಈಗಟ್ಟ ಅಳ್ತಿ ಮೇಲೆ ಎಡೆಡ ಬಡ್ದನ. ಏನು ಮಾಡ್ಲಿಯಪ್ಪ ಶಿವನ, ನೀನೇ ಕಾಪಾಡಪ್ಪ, ನೀನೇ ದಾರಿ ತೋರಿಸು. ನನ್ನ ಗಂಡ ಎಲ್ಲಿದ್ರು ಬರೋಂಗೆ ಮಾಡಯಪ್ಪ ನನ್ನ ತಂದೆ. ಹೋಗಿ ಹೋಗ ನುಲ್ಕೊಂತ ಹೊಕ್ಕಳಂಗೆ ನೋಡು, ಹೋಗ್ಲೋ ಬೇಡ ಹೋಗ್ಲೋ ಬೇಡ ಅಂತೇಳಿ. ಅಯ್ಯೋ ನಾ ಏನು ಮಾಡಲಿ? ನನ್ನ ಮಗಳು ಮನೆಗಟ್ಟು ಬರೋದು ನೀರು ಕುಡಿಯೋದು ಮಾಡ್ತಿತ್ತು. ಈಕೆ ಏನಾದರೂ ಹೊಡಿದ ಬಡ್ದ ಮಾಡ್ಯಾಳ, ಹತ್ತು ಒಂದು ಜೀವ ಇತ್ತೊಂದು ಜೀವ ಅಕ್ಕತಿನ ಹೊಲಕ್ಕೆ ಹೆಂಗೆ ಹೋಗ್ಲಿಪ್ಪ ನಾನು? ನೀರು ತೊಗೊಂಬಾರೇನು ಕುತ್ತಿಗೆ ಸಿಗ್ತತಿ? ಹ್ಞೂ ರೀ ಅತ್ತಿ ತನ್ನಿ. ಅಲ್ಲಲ್ಲ ದೊಡ್ಡ ಹಂಡೆನ ತರತ್ತಿಯಲ್ಲ ಅತ್ತಿ. ಅದು ಚರಿಗೆ ಇದ್ರಾಗಿತ್ರಿ, ಒಂದೇ ಇತ್ತ, ಹಂಗಾಗಿ ಅಲ್ಲಿ ಮ್ಯಾಲ ಇತ್ತಲ್ಲ, ಅದಕ್ಕೆ ಗ್ಲಾಸ ತೊಗೊಂಬಂದೇನ್ರಿ. ತುಂಬ ತಂದಂತ ತೋರಿ ನೀರು ರೀ ಅತ್ತಿ. ಗ್ಲಾಸ್ ಎಲ್ಲ ಇಟ್ಟಿರ್ತೇನೆ ರೀ, ನಾ ಹೋಗಿ ಬರ್ತೇನೆ ರೀ. ಹೋಗಿ ಹೋಗಿ ಮತ್ತು ಅತ್ತಿ ತಿಂದು ತಾಟ್ ತೆಗ್ದಿಟ್ಟ, ಅತ್ತಿ ನೀರು ತೋಡ್ದಾಕತಿ, ಅತ್ತಿ ಕೆಲಸ ಮಾಡ್ದಾಕತಿ ಅಂತ ಹೇಳಿ ಮತ್ತು ಓಡಿ ಹೋಗಾಕತಿ. ಹೋಗಿ ಹೋಗ, ಮತ್ತು ನಂದೇನೈತ್ವಾ, ಹೋಗಿ ಹೋಗ. ಅವ ಇಲ್ಲಂತಿ ಮುಲ್ಲ ಮುಲ್ಲ ಬರಲಿ, ಅವ ಮುಲ್ಲನ ಮಾಡ್ತಾನ ಅವನ ಊರು ಮುಲ್ಲನ. ನೀ ಹೋಗ ಹೋಗ. ನನ್ನ ಎಷ್ಟು ಬೇರೆ ಓಡ್ತಾಳ ನೋಡು, ಇದೇ ನೀರು ತರಕ್ಕೆ ಐದು ತಾಸು ಮಾಡತ್ತೀವಿ. ಅತ್ತಿ ನಾ ಹೋಗಿ ಬರ್ತೇನೆ, ನಂಗೆ ನಂಗೆ ಹಿತ್ಲಾಗ ಹಾಚೊಕ್ಕಂಡ್ರಲ್ಲ ಬುತ್ತಿ ಗಂಟು ತಗೊಂಡು. ಹ್ಞೂ.
ಶಿವ ಉಣ್ಣಿ ಯಾರು ರೊಟ್ಟಿ ತಿನ್ನೋಣ ಹೊಟ್ಟೆಗಟ್ಟೆ ಆತು. ನೀನು ಅಲ್ಲಿಂದ ನಡದ್ ನಡ್ದು ಸುಸ್ತಾಗಿತ್ತು. ತಾಡ್ ತೆಗೆದು ಹೊಡ್ದಾಕತ್ತಂತೇಳಿ ಓಡ್ ಹೋದ್ ನೋಡಿಕಿ. ನನಗರ ಹೇಳೋದು ಬ್ಯಾಸರಾಗೈತಿ. ನಡದ್ ನಡ್ದ ಕಾಲ ಬಿದ್ದ ಈಗಾರ ಸರಿ ಹೋಗಾಕತ್ತನಟ. ಇನ್ನು ಮುಂದೆ ಇಲ್ಲೇ ಎದ್ದು ಬಿಡ್ತಾನೆ ಯವ್ವ. ದಬಾಯ್ಸೆ ಇದ್ನಿ ಅಂದ್ರೆ ಇರ್ತ ಇಟ್ಕೊಡ್ತಾಳಿಕಿ, ಇಲ್ಲಾಂದ್ರ ನನ್ನ ಈಕಿ ಮನ್ಯಾಗ ಇಟ್ಕೋದಿಲ್ಲಿಕಿ. ಈಗ ಗಂಡ ಇಲ್ಲಂದ್ರ ನಾನು ಜ ದಬರಾಯಿಸಿ ಕಳಿಸ್ತಾಳಿಕೆ. ಹಾಂ, ಈಕಿನ ಹೆಂಗಾರ ಮಾಡಿ ಒತ್ತಿ ಇಲ್ಲೇ ಇರೋಂಗ ಆಗ್ಬೇಕು ನಾ. ಇಲ್ಲ ನನ್ನ ಮಗನ ಕರ್ಕೊಂಡು ಹೋಗ್ತಾನೆ. ಎಲ್ಲಿ ಹೋಗಿದ್ದಾನ ಅವನು? ಬರ್ಲಿ ಅವ್ನು ಪಿಸರ್.
ಅಯ್ಯೋ, ಇಲ್ಲೇ ಕುಂತತ್ತಲ್ಲ. ಯವ್ವ, ಯವ್ವ, ನಾನು ಅಂಜಿ ಕೂತದ್ನ ಹೊರಗೆ ಹೋಗ್ತೀನಿ.
ಏ ಬರ್ಲೇಲೆ, ಏನ್ಲಿ ಅದು ಕೈಯಾಗಿನು ಏನವ?
ಅದು ಅದು ಹಪ್ಪಳ.
ಯಾರು ಕೊಟ್ರ ಹಪ್ಳನ?
ಅವ್ವ ಅವ್ವ ಎಲ್ಲೋಯ್ತ?
ಬಾಜು ಮನಿ ಅಮ್ಮ ಕೊಟ್ಟಾಳ, ತಗೊಂಬೈಲ ಅವ್ನು ಹಪ್ಳ ತಗೊಂಬೈಲಿ.
ನಂಗ್ ಕೊಟ್ಟಿದ್ದು. ನಂಗ ನಿನ್ನೆ ಅಮ್ಮ, ಬಾಜು ಮನೆ ಅಮ್ಮ ದಾರ್ಗಿ ಕೊಟ್ಟಿತ್ತ. ನಾನು ರಾತ್ರಿ ತಿಂದೆ, ಲಂಗ ಇಟ್ಟು ಮಕ್ಕೊನ್ಯ, ಮತ್ತ ನೀ ತಿಂದೆ ಅಂತ. ಅದಕ್ಕ ಅವ್ವ ಹೇಳ್ತಾ, ಅಮ್ ತಿಂದಾಳ, ನೀನು ಹಂಗ ಆಡವ ಅಂತ. ಅದಕ್ಕ ನಾನು ಆಟ ಆಡತ್ತಿನ, ಅಮ್ಮ ಕೊಟ್ಟೈತಿ. ನಂಗ್ ಬೇಕಿವ್ ಹಪ್ಳ. ಹ್ಮ್ ನಂಗ್ ತಿನ್ನಕ್ ಬೇಕಿವು. ನಂಗ ಮೂರು ನಾಲ್ಕು, ಹ್ಮ್ ನಾಲ್ಕೈತೆ, ನಂಗ್ ಬೇಕು.
ತಗೊಂಬರ್ತೇವ ಕೂಡ್ಲೇ ಇಲ್ಲಿ ಕಪಾಳ ಗಿಡ್ಡಿಗೆ ಹಪ್ಪಳ ಬೇಕಂಚಿಕೆ ಹಪ್ಪಳ ಕರಿಮಾರಿ ಏರಿಗೆ. ಬಾರಲೇ ಕರೆವ ಇಲ್ಲಿ, ಬಾಯ್ಲಿ.
ನನ್ನ ಹೆಸರು ಲಕ್ಷ್ಮಿ, ಕರಿವ ಅಲ್ಲ. ನನ್ನ ಯಾರು ಹಂಗ್ ಕರಿಯಲ್ಲ, ಲಕ್ಷ್ಮಿ ಅಂತಾರ, ಪುಟ್ಟ ಲಕ್ಷ್ಮಿ ಅಂತ. ನೀವ್ಯಾಕೆ ಹಂಗ್ ಕರಿಯತ್ತೀರಿ?
ಬಾಲೆ ಕಾಗಿ ಇಲ್ಲಿ ಕರಿ ಕಾಗಿಗೆ ತೇದಿ ಮತ್ತೆ ಕರಿದ ಮತ್ತೆ ಇನ್ನೇನು ಕರಿಲಿ? ಪುಟ್ ಲಕ್ಷ್ಮಿ ಅನ್ಬೇಕಂತ, ಪುಟ್ ಲಕ್ಷ್ಮಿ. ಊರ್ಕಾಗಿ ಬಂದ ಲೀಡು. ನಿಮ್ಮ ಅವ್ವನ ಮುಂದೆ ಹೇಳ್ಬೇಡ, ನಾ ಇಸ್ಕೊಂಡಂತೇನ. ಹೋಗು ನಡಿ.
ನಂಗ್ ಒಂದ ಒಂದ್ ಕೊಡು, ನಾ ಹೋಗ್ತೀನಿ.
ಒಂದ ಒಂದು ಕೊಡು, ಒಂದ ಒಂದು ಬಿಡು ಅನ್ನಕ ಏನು ಏಕೋಚನೆ ಮಾತಾಡಕತ್ತೇನು ನನಗೆ? ಹಾ, ನಿಮ್ಮ ಅಮ್ಮದನ್ನ ಅಮ್ಮ ಅಂತ ಕರಿ, ಇಲ್ಲ ಅಂದಿ ನಿಮ್ಮ ಅವ್ವ ಹೆಂಗೆ ದೂಷಿಲ್ಲ ರಾತ್ರಿ ಹಂಗ ಹೊಡಿತಾನೋ ನೀನು.
ನಮ್ಮ ಅವ್ವನ್ ರಾತ್ರಿ ರಾತ್ರಿ ದುಗ್ಸ್ತೀನಿ, ನಮ್ಮ ಅವ್ವನ್ ಹೊಡ್ದೇನಿ, ಬಾಳ್ ಕೆಟ್ಟದೇನಿ, ಅಮ್ಮಲ್ಲಿ ರಾಕ್ಷಸಿ, ಭೂತ ಪಿಸಾಚಿ ನೀನು.
ನನ್ನನ್ನು ಭೂತ ಪಿಸಾಚಿ ಅಂತನ್ಲಿ ಕರಿ. ನಿನ್ನ ಬಾಯಿ ಮುಚ್ಚು, ಇಲ್ಲ ಬಾಯಾಗ ಬರಿನ ಹಚ್ಚಿ ಬಿಡ್ತಾನೆ. ನಡಿ ಇಲ್ಲಿಂದ, ಹೊಟ್ಟೆ ಕೆಡ್ಸಿ ನಂದು. ಬಂದ್ ನಿಂತಾಳಿಲ್ಲಿ ತಾಟ್ ಮುಂದೆ ನೋಡ್ಕೊಂತ ನಡಿ. ಅಲ್ಲ, ಗಂಡನೂ ಅದಾನ, ನನ್ನ ಮಗನೂ ಸಾಧಾರಣ ಅದಾನ, ಗೋಧಿಗಪ್ಪ ಅದಾನ, ಇಲ್ಲ ಅನ್ನಂಗಿಲ್ಲ. ಮತ್ತಿಕಿ ಯಾರು ನೋತಿದ್ದಾಳ? ಹ್ಞೂ, ನನ್ನ ಗಂಡನ ಒತ್ತಿರ್ಬೇಕು ಕರಿಮನ. ಹ್ಞೂ, ಅವನಂಗನ ಆಳಿಕಿ ಕರಿಯವು ಕರಿಯವ ಅಂದ್ರೆ ಕರಿಯವು ನೋಡು. ಎಟ್ಟಿದ್ದಿತ್ತು ನೋಡಿಕಿಗೆ ನನಗ ರಾಕ್ಷಸಿ ಅಂತಾಳು. ಬಂದಾರ ಬರ್ಲಿಕ್ಕೆ ಕರಿಕೆಟ್ಟಿ.
ಅಲ್ಲ, ಇವ್ರ ಅವ್ವನ್ನ ಸದಿ ಬಡಿಬೇಕಂದ್ರೆ ಈ ಕರೆಯವನ್ನ ನಮ್ಮ ಶಾಂತನ ಮಗ್ ಯಾಕೆ ಮಾಡ್ಕೋಬಾರ್ದು? ಹ್ಞೂ, ಈ ಮನೆಯೆಲ್ಲ ಮತ್ತು ಆ ಮನೆಯೆಲ್ಲ ಎಲ್ಲ ನಮ್ಮ ಶಾಂತವಾಗ ಆಕತಿ. ನಮ್ಮ ಶಾಂತವನ ಒಂದು ಮಾತು ಕೇಳ್ಬೇಕು. ಹ್ಞೂ, ಅಟ್ಟ ಮಾಡ್ತಾನೆ ಕೇಳಿ ಕರೆಯವನ್ನ ನನ್ನ ಮೊಮ್ಮಗ ಮಾಡ್ಕೊಳ್ಳೋದು, ಆಸ್ತಿ ಪಾಸ್ತಿ ತಗೊಳ್ಳೋದು ಇದ್ದರ್ತನ ಇರ್ತತಿ. ಇಲ್ಲಂದ್ರೆ ಗಂಡ ಹೆಂಡತಿ ಹೊಂದಾಣಿಕೆ ಆಗಲಿಲ್ಲ ಏನಾರ ಮಾಡಬಾರ. ಹ್ಞೂ, ಹಂಗೆ ಮಾಡ್ಬೇಕು. ಇಲ್ಲಾಂದ್ರೆ ಕೈ ತೆಪ್ಪ ಹೊಕ್ಕತಿ. ಅಟ್ಟ ಮಾಡ್ತಾನೆ ಗಪ್ಪ. ಮೊದಲ ನಮ್ಮ ಶಾಂತವನ ಜೋಡಿ ಮಾತಾಡ್ತಾನೆ. ಏನಂತಾಳ ನಮ್ಮ ಶಾಂತವ ನೋಡೋಣ. ಏ ಕರಿ ಬಾಯ್ಲೆ.
ನಂಗ್ ಕರಿ ಅಲ್ಲ, ಲಕ್ಷ್ಮಿ, ಪುಟ್ಟ ಲಕ್ಷ್ಮಿ.
ಏನೋ ಒಂದು ಕರ್ಲಕ್ಷ್ಮಿ ಬಾ. ಈ ಥರ ಈ ವಿಡಿಯೋದಲ್ಲಿ ಅಂತ ಇದ್ದಾರೆ ಅಂತ ಬೇಜಾರು ಮಾಡ್ಕೋಬೇಡಿ. ರಿಯಲ್ ಆಗಿ ಆ ಹುಡುಗಿಗೆ ಹಂಗೆ ಮಾಡ್ತಿದ್ರಂತ. ಆಕೆ ಬೇಸತ್ತು ಹೋಗ್ಬಿಟ್ಟಿದ್ಲು ಜೀವನಕ್ಕೆ. ನಾನು ಯಾಕಾದರೂ ಕರ್ಗ ದೊಡ್ಡಾಕಿ ಆಗೋವರೆಗೂ ಆಕೆಗೆ ಇದೇ ರೀತಿ ಹಿಂಸೆ ಕೊಟ್ಟಿದ್ದಾರೆ. ಪಾಪ ಆಕಿ ಕಪ್ಪಾಗಿ ಹುಟ್ಟಿರೋದ ತಪ್ಪ, ಎಲ್ಲರೂ ಎಷ್ಟು ಬೆಳ್ಳಗಿರ್ತಾರ, ನಮ್ಮವ್ವ ಎಷ್ಟು ಬೆಳ್ಳಗವಳ, ನಾನು ಯಾಕೆ ಬೆಳ್ಳಗ ಇಲ್ಲ ಅನ್ನೋದು ಇನ್ನತನ ಆದರೂ ಆ ಹುಡುಗಿ ಕೊರಗ್ತಾನೆ ಇದ್ದಾಳೆ. ಮುಂದೆ ನೋಡ್ರಿ, ಇನ್ನೂ ಕತಿ ಭಾಳ ಚಂದ ಐತಿ. ಯಾಕೋ ಪ್ಲೀಸ್ ಭಾಳ ವ್ಯೂಸ್ ಕಮ್ಮಿ ಬರಾಕತ್ತಾವು. ಆದರೂ ನಾನು ಈಗ ವಿಡಿಯೋ ಮಾಡೋಕೆ ಟ್ರೈ ಮಾಡ್ತಾ ಇದ್ದೀನಿ. ಮನೆಗೆ ಬಂದೇ ಬರಲಿ, ಕೆಲಸ ಆಗಲಿ ಎಷ್ಟೇ ಆಗಲಿ ವಿಡಿಯೋ ಮಾಡೋಕೆ ಟ್ರೈ ಮಾಡಕತ್ತೀನಿ. ಪ್ಲೀಸ್ ರೀ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವ್ಯೂಸ್ ಜಾಸ್ತಿ ಬರಲಿ ಅಂತ ಹೇಳ್ತೀನಿ. ಪ್ಲೀಸ್ ಎಲ್ಲರೂ ಜಾಸ್ತಿ ಹೆಚ್ಚೆಚ್ಚಾಗಿ ವಿಡಿಯೋ ಪೂರ್ತಿಯಾಗಿ ನೋಡಿ, ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಮತ್ತು ಲಕ್ಷ್ಮಿ ಅಂತಿದ್ದಾಳಲ್ಲ, ಅವಳ ಹೆಸರು ರಿಯಲಾಗಿ ಬೇರೆ ಇರ್ತೈತಿ. ಅದಕ್ಕೆ ಈಕೆಗೆ ನಾವು ಪುಟ್ಟಲಕ್ಷ್ಮಿ ಅಂತೀವಿ. ಆದ್ರೆ ಪಾಪ ಆಕಿನ ಭಾಳ ಹೀಯಾಳಿಸ್ತಿರ್ತಾರೆ. ಬಾಲ್ಯ ವಿವಾಹ ಅಂತಾರಲ್ಲ, ಮೊದಲಿನ ಕಾಲದಾಗೆಲ್ಲ ಬಾಲ್ಯ ವಿವಾಹ ಇತ್ತು. ಅದನ್ನು ಆ ಪುಟ್ಟಲಕ್ಷ್ಮಿ ಜೊತೆ ನೋಡಿ ಏನಾಗುತ್ತೆ ಅನ್ನೋದನ್ನು ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಹರಿಯಾಗಿ ಎತ್ಕೊಳ್ಳಿ ಚಹಾ ಒಂದು ಗುಡಿ ಕುಡ್ತೀನಿ ಅಂದ್ರೆ ಸಮಾಧಾನ ಆಕತಿ. ಯಾಕೋ ಶಾರದವ್ ಬರಲಿಲ್ಲ. ನಾನು ಅಕ್ಕಿ ತೊಳೆದು ಅನ್ನಕ್ಕಿಟ್ಟೇನಿ ನೋಡು. ನನ್ನ ಆಗಲಿ ಹಿಂದೆ ಅಟ ಮಜ್ಜಿಗೆ ಆಮ್ರ ಮಾಡೀನಿ, ಆತು. ಅಟ ಸೌಂತಿಕಾಯಿ ಪಲ್ಯ ಮಾಡೀನಿ. ಇನ್ನೇನೈತಿ, ಹಾಲು ಕಾಸಿಟ್ಟೇನಿ, ಮಜ್ಜಿಗೆ ಕಡ್ದಿಟ್ಟೇನಿ, ಎಲ್ಲ ಆಗೈತಿ. ನೋಡೋಣ, ರೊಟ್ಟಿ ಮಾಡೋಕ್ಕಾಗಲ್ಲ, ಒನ್ನಡ ಹೊಡ್ಯಾಕತ್ತಾವ. ಆಕೆಗೆ ಬೇಕಾದ್ರೆ ಶಾರದವಾಗ ಹೇಳ್ತಾನೆ ಏನಂತ ನೋಡೋಣ. ಅಮ್ಮಾರೆ, ಯಾವ ಶಾರದಾ, ಏನವ ಇದು ಬುಟ್ಟಿ ಹೊತ್ಕೊಂಬಂದಿ? ಯಾಕೆ ಎಲ್ಲಿ ಹೊಂಟಿ? ಏನ್ರ ಹೊಲಕ್ಕೆ ಇಲ್ಲಿ ಹೊಂಟೇನವ? ಬುತ್ತಿ ಕಟ್ಕೊಂಡು ಬುಟ್ಟಿ ಹೊತ್ಕೊಂಡು ಹೊಂಟಿ? ಹ್ಞೂ ಅಮ್ಮಾರ, ನಾನು ಒಂದೀಟ ಹೊಲಕ್ಕೆ ಹೋಗಿ ಬರ್ತೇನೆ ರೀ. ಅದು ಏನಾಗೈತೆ ಅಂತಂದ್ರೆ, ನಿನ್ನೆ ಕಟ್ಗೆ ತೊಗೊಂಡು ಬರಾಕತ್ತಿದ್ನಲ್ಲ, ಅದಕ್ಕೆ ಅಲ್ಲೊಬ್ರು ಹೊಲಕ್ಕೆ ಬಾಯವ ನೂರು ರೂಪಾಯಿ ಕೊಡ್ತೇನೆ, ಮತ್ತು ಎಲ್ಲರಿಗೂ ಎಪ್ಪತ್ತು ರೂಪಾಯಿ ಕೊಡ್ತೇನೆ, ನಿನಗೆ ನೂರು ರೂಪಾಯಿ ಕೊಡ್ತೇನೆ, ಹಿಂಗೆ ಭಾಳ ಇದಾಗೈತಲ್ಲ ಅಂತಂದ್ರೆ, ಹಾಗಾಗಿ ಆಯ್ತು ತಗೋರಿ ಅಂತಾನಿ, ಬರ್ರಿ ಅಂತಂದಾರ್ರಿ ಅಮ್ಮಾರ. ಯವ್ವ, ನೀವು ಹೊಲಕ್ಕೆ ಹೋದ್ರೆ ನಿಗ್ರಾಕತ್ತಲ್ಲ ತಂಗಿ, ನೀ ಬಂದ ರೊಟ್ಟಿ ಮಾಡ್ತಿ ಅಂತ ಹೇಳಿ ಕುಂತಿದ್ನವ. ನಿಮ್ಮ ಮನೆಗೆ ಯಾರೋ ಊರಿಂದ ಬಂದಾರಂತಲ್ವ, ನಿಮ್ಮ ಅತ್ತೆನಾ? ಹ್ಞೂ ರೀ ಅಮ್ಮಾರ, ನಮ್ಮ ಅತ್ತಿ ದೊಡ್ಡ ರಾಕ್ಷಸಿ ರೀ, ಹರಿದು ಕುಡಿ ಆತಾಳ. ಅಮ್ಮಾರ, ನಿಮ್ಮ ಕೈ ಮುಗಿತೀನಿ, ಹುಡುಗಿನ ಒಟ್ಟ ಮನೆಗೆ ಕಳಿಸ್ಬೇಡ್ರಿ. ನಾನು ನಿಮ್ಗೆ ರೊಟ್ಟಿ ನಮ್ಮ ಮನ್ಯಾಗ ಮಾಡ್ಕೊಂಬಂದೇನಿ, ರೊಟ್ಟಿ ಮತ್ತು ಜುನಕ ಮಾಡ್ಕೊಂಬಂದೇನಿ ರೀ. ನೀವು ಇಲ್ಲೇ ಊಟ ಮಾಡಿರಿ, ನಾನು ಅಲ್ಲೇ ಹುಡುಗಿನ ಬಡಿದು ಹೊಡೆದು ಮಾಡ್ತಾಳ್ರಿ ಆಕಿ. ಆಕೆ ಅಂತೇಳಿ ಬಿಡಬೇಡ್ರಿ. ಹ್ಞೂ ಯವ್ವ ನೀ ಬರ್ತೀವಿಲ್ಲ ಅಂತ ಹೇಳಿ ಮಜ್ಜಿಗೆನ ಅಂಬ್ರ ಮಾಡೀನಿ, ಸೌಂತಿಕಾಯಿ ಪಲ್ಯ ಮಾಡೀನಿ, ಮಜ್ಜಿಗೆನೂ ಕಡ್ದಿಟ್ಟನದ ಹಿಂತಾಲ್ಯಾಗ. ಮತ್ತು ಬೆಣ್ಣೆ ಹಿಡ್ ತೆಗದ್ನಿ. ತೆಗ್ಯಾನ ಅಂದ್ರೆ ಇವ್ ಏನು ಅನ್ನಕತ್ತ ನನ್ನ ಗಂಡ, ಒಂದು ಎರಡು ಹಪ್ಳ ಕರೆದ್ಬಿಡು, ಮತ್ತು ಪಾಪಕ್ಕೆ ಶಾರದಾ ಬರ್ತಾಳಿಲ್ಲ ರಾತ್ರಿ ಬಂದಳು, ಆಕೆಗೂ ಜಂಜಾಟ ಹತ್ತಿರ್ತೈತೆ ಅಂತ ಅಂದ್ರೆ ನಿನ್ನೆ ಬರ್ತೀವಿಲ್ಲ ಅಂತ ಒಂದಿಷ್ಟು ಹಪ್ಳ ಕರ್ದ್ನಿವ. ಹಪ್ಳ ಕರೆದು ಬ್ಯಾಗಡೆ ಕಟ್ಟಿ ಡಬ್ಬ್ಯಾಗ ಇಟ್ಬಿಟ್ನಿ. ಮೊದ್ಲ ಮಳೆಗಾಲಲ್ಲ, ಚಳಿಗಾಲ ತಂಪಾಗಿ ಮೆತ್ತಗಾಕವು, ಅದಕ್ಕೆ ಬ್ಯಾಗಡೆ ಕಟ್ಟಿದಕ್ಕಿನ್ನ ಡಬ್ಬ್ಯಾಗ ಕಟ್ಟಿಟ್ಬಿಟ್ನಿ. ಆಕೆ ಬಂದಿಲ್ವ ನಮ್ಮ ಲಕ್ಷ್ಮೀ ಪುಟ್ಟಕ್ಕೆ, ಆಕಿ ಬಂದಿರಲ್ಲ ಪುಟ್ಟ ಲಕ್ಷ್ಮಿ, ಆಕಿಗೆ ಒಂದಿಷ್ಟು ಹಪ್ಪಳ ಕೊಟ್ಟು ಕಳ್ಸಿ ನಿಮ್ಮ ಮೋನ್ ಕೈಯಾಗ ಕೊಡಂತ ಕೆಸ ಕೈಯಾಗ ಹಿಡ್ಕೊಂಡು ಹೋತದ. ನಾನು ತಾಟ್ನ್ಯಾಗ ಕೊಡ್ತಾನ ತಾರ ಬ್ಯಾಗಡೆ ಹಾಗೇನಿ ಬ್ಯಾಡಂತೆ ಕೈಯಾಗ ಹಿಡ್ಕೊಂಡು ಹೋತು. ಈ ಮನೆಗೆ ಹೋತು ನೀ ಇತ್ತು ಬಂದಿ ನೋಡಂಗಾರ. ಹೌದೇನ್ರಿ ಹಂಗಾರ? ಅಮ್ಮಾರ ನೀವು ಆಕಿ ಕೈಯಾಗ ಕೊಡಬಾರ್ದಿತ್ರಿ, ಅಲ್ಲಿ ನಮ್ಮ ಅತ್ತದ ಆಕಿ ತಿನ್ನಾಕ್ಸದೆ ಕೊಡ್ದಲ್ಲಕಿ ಹಂಗೆ ಹೊಡೆದು ಕಸ್ಕೋತಾಳ.
ಅವ್ವ, ಅಮ್ಮ.
ಅಯ್ಯ ಬಂತನ ನೋಡುವ, ಕುಂಡ್ರ ಚಾ ಕುಡಿ ಅಂತೆ, ಚಾ ಕುಡ್ದು ಹೊಲಕ್ಕೆ ಹೋಗಂತೆ. ಬಾರವ್ವ ಇಲ್ಲೇ ಒಳಗದನ್ ಬಾರ ನನ್ನ ಪುಟ್ಟ ಲಕ್ಷ್ಮಿ. ಅಮ್ಮಾರ ರೊಟ್ಟಿ ಪುಟ್ಟಿ ಕೊಡ್ರಿ, ಒಂದೆರಡು ರೊಟ್ಟಿ ಅದಾವ ತೆಗದ ಜುನ್ಕ ತೆಗೆದಿಟ್ಟು ಆತಗಪ್ಪ ಪುಣ್ಯ ಹತ್ಲಿ ನಿನಗೆ. ಮತ್ತೆ ಇನ್ನೆಲ್ಲಿ ಮಾಡ್ಕೊತ ಕುಂದಿರ್ತಿ, ಸಂಜೆ ಮುಂದೆ ಬಂದ್ ಬೇಕಾರೆ ಮಾಡಂತೆ. ನಾನು ಹರವತ್ತ ಬಂದ ಬಾಂಡೆ ತಿಕ್ಕಿ ಎಲ್ಲ ಕಸ ಹೊಡೆದ ಹೋಗಿನ್ರಿ, ನೀವು ಮಕ್ಕೊಂಡಿದ್ರಿ. ಹಿತ್ಲಾಗ ಬಾಂಡೆ ಇಟ್ಟಿರ್ಲ, ಅಂಗಳ ಕಸ ಹೊಡೆದು ಬಾಂಡೆ ಗಿಂಡೆ ಎಲ್ಲ ತಿಕ್ಕಿ ಹಿತ್ಲಾಗ ನಿಮ್ಮ ಸೀರಿದ್ದು ರಾತ್ರಿ ಜಳಕ ಮಾಡಿದ್ದು ನೀವು ರಾತ್ರಿ ಮಾಡ್ತಾರಲ್ಲ ಅವನ್ನೆಲ್ಲ ಒಗದಾಕಿ ಹೋಗ್ಯಾರ ನೋಡ್ರಿ. ಹಿತ್ಲಕ್ಕೆ ಹೋಗಿರಿ ಇಲ್ಲ? ಇವತ್ತು ಹೋಗಿಲ್ವ, ನಡ ಭಾಳ ಹೊಡಿದಕ್ಕೆ ಹಿತ್ತಲ್ಕ ಹೋಗಿಲ್ಲ, ಇಲ್ಲೇ ಬಚ್ಚಲಾಗ ಇಲ್ಲೇ ಬಚ್ಚಲ ಹಿತ್ಲ ಒಳಗೆ ಅಲ್ಲೇ ಮಕ ತಕೊಂಡ ಆಟ ಕುಂತ ಮತ್ತು ಚಾ ಕುಡ್ನಿ ಅನ್ನಕ್ಕಿಟ್ಟ ನೋಡ್ವಾ. ಇಷ್ಟ ನೋಡಿ, ಬ್ಯಾರೆ ಏನಿಲ್ಲವಾ ನಿನ್ನ ಕರಿಯಾಕ ನಿಮ್ಮ ಕಾಕನ ಕಳ್ಸಿದ್ನಿ. ಹೌದನ್ರಿ, ರೊಟ್ಟಿ ಬುಟ್ಟಿ ಕೊಡ್ರಿ. ರೊಟ್ಟಿ ಬಿಟ್ಟು ಚಲೋ ಆಗೈತೆ ನೋಡ್ರಿ ಅಮ್ಮಾರ, ಜಳಕ್ಕೆ ಇಡಬೇಡ್ರಿ, ಕಡೆ ಇಡ್ರಿ. ಯವ್ವ ಅಲ್ಲೇನು ಜಳ ಬಿಡಿಲ್ ತಗೋ, ಯಾಕೆ ಮಾಡ್ಕೊಂಬರಕ್ಕೆ ಹೋಗಿದ್ದೆ ಸುಳ್ಳ ನಿಗ್ರ ಹಾಕೊಂಡ, ಅದ್ರಾಗ ಇಟ್ಬಿಡು, ಎರಡು ರೊಟ್ಟಿ ಇಟ್ಬಿಡು ಸಾಕು. ಎಷ್ಟು ತೊಗೊಂಬಂದಿ ಹೇಳು ಪಾಪ, ನಿನಗೆ ಇಟ್ಕೊಂಡಿಲ್ಲ ನೋಡು ಮೊದಲು. ನೋಡ್ರಮ್ಮಾರ ನನಗೆ ಎರಡು ರೊಟ್ಟಿ ತೊಗೊಂಡನ, ನಿಮಗೆ ಎರಡ ಕಾಕಾರಿಗೆ ಎರಡ ರೊಟ್ಟಿ ತೊಗೊಂಬಂದನ. ಯವ್ವ ತಂಗಿ ಭಾಳ ಅದವ ರೊಟ್ಟಿ, ಅಲ್ಲ ಒಂದೊಂದು ತರ್ಬೇಕಲ್ಲ, ಏನು ಎರಡೆರಡು ತಂದಿ? ಹೋಗ್ರಿ ಅಮ್ಮಾರ, ಒಂದ ಇದ್ರಾಗ ಜುನಕ ಹಾಕಿಟ್ಟಿರ್ತಾನೆ ನೋಡ್ರಿ, ಅಲ್ಲಿ ಡಬ್ರ್ಯಾಗ ಹತ್ತ ಹಾಕಿಟ್ಬಿಡು, ಇಲ್ಲಿ ಬೇಡ ಆ ಜಳಕ್ಕೆ ಭಾಳ ಹಾಳಿಸಿ ಬಿಡ್ತದ. ಹಾಂ ಆಯ್ತು ಬರ್ರಿ, ಹಂಗಾರೆ ಅಷ್ಟ ಮಾಡ್ತಾನೆ. ಯಾಕ ಇವ ಯಾಕೆ ಅಳಕತಿ? ಯಾಕ ನನ್ನವ್ವ ಯಾರು ಏನಾರ ಅಂದ್ರನ ಓನ್ಯಾಗ?
ಅವ್ವ, ಓಣ್ಯಾಗಲ್ಲ, ಆ ರಾಕ್ಷಸಿ ಬಂದೈತಲ್ಲ ಮನೆಗೆ, ಅದು ನನ್ನ ಬೈಯತೈತಿ. ನನ್ಗ ಏ ಬಾ ಕರಿ, ಬಾ ಕರಿ ಅನ್ನಂತಾಳ. ಕರಿ ಅಂದ್ರೆ ಏನು?
ಅಯ್ಯತ್ರ ಚಂದ ಮಾಡ್ಲಿ, ಅದ್ರ ಹುಗ್ದು ಹುಗ್ಗಿ ಉಣ್ಲಿ ಅದನ್ನ. ಅದೇನ ಪಡ್ಪಸಿ ಹೆಣ್ಣ ಮುದುಡಿ ಆಗೈತಿ, ಮೊಮ್ಮಗಳಿಗೆ ಹೆಂಗಂತನ ಅದನ್ನ ಓದ್ ಹುಗ್ದು ಹುಗ್ಗಿ ಉಣ್ಲಿ, ಅದೆಂತ ಹೆಣ್ಣೈತಿ ಅದ್ರದ್ದು ಅದ್ರದ್ದು ಸಿದಿಗೆ ಕಟ್ ಸಿಂಗಾರ ಮಾಡ್ಲಿ ಎಂತಾದೈತಿ ಅದು ಪಡ್ಸಂಟೆನ್ನ ಮನೆಗೆ ಬಂದೈತಂತ ಎಂತಾದೇವ ನಿಮ್ಮ ಅತ್ತಿ, ನಾನು ನೋಡೇನೇ ಇಲ್ಲ. ಅಲ್ಲ ಬಂಗಾರ ಅಂತ ಮೊಮ್ಮಗಳೈತಿ, ಅದಕ್ಕೆ ಹಂಗಂತಾರನ? ಏನು ಒಂದಿಟ್ಟು ರೀತಿ ನಡ್ತಿ ತಿಳಿತದಲ್ಲ ಇದಕ್ಕೆ ಪಿಸರಿಗೆ.
ಅಳಬಾರ್ದಪ್ಪ, ಸಮಾಧಾನ ಮಾಡ್ಕೊ ನನ್ನ ಮಗಳ, ಸಮಾಧಾನ ಮಾಡ್ಕೊ, ಅಳಬಾರ್ದವ. ಅದು ಅಂದವ್ರಿಗೆ ದೇವ್ರಿಗೆ ಮುಟ್ತೈತದು. ಶ್ರೀಕೃಷ್ಣ ಪರಮಾತ್ಮ ಇರ್ತಾನಲ್ಲ, ಶ್ರೀಕೃಷ್ಣ ಪರಮಾತ್ಮನ ಬನ್ನನು ಹಿಂಗ ಇರ್ತತಿ. ಶ್ರೀಕೃಷ್ಣ ಕಪ್ಪಗನ ಇರ್ತಾನಂತ, ಆದ್ರೆ ಬೆಳ್ಳಗೆ ಇದ್ದಾರು ಅದೇನಂತಾರೆ, ಬೆಳ್ಳಗೆ ಇದ್ದಾರ ಬನ್ನ ಹೇಲಿನ ಮೇಲೆ, ಕಪ್ಪಿದ್ದಾರ ಬನ್ನ ಬಿಳಿ ಹಾಳಿ ಮೇಲೆ ಅಂತೇಳಿ. ನೀ ಏನು ಬೇಸರ ಮಾಡ್ಕೋಬೇಡ, ಇದನ್ನ ಮನಸ್ಸಿನಾಗೂ ಇಟ್ಕೊಳಕ್ ಹೋಗ್ಬೇಡ ನನ್ನ ಮಗಳ. ಏನು ಕಣ್ಣೀರು ಹಾಕ್ಬಾರ್ದವ, ಅಂದಾರ್ಗೆ ಶಡ್ ಹೊಡೆದು ನಿಂದಿರ್ಬೇಕು ನನ್ನ ಮಗಳ.
ಅಮ್ಮ ಹಪ್ಳ ಕೊಟ್ಟಿತ್ ನಂಗ, ಹಪ್ಳನ ತಗೊಂಡೋಗಿ ತಿನ್ನಾತು ಹೊರಗ ಹೋದ್ರೆ ಎಲ್ಲಾರು ಇಸ್ಕೊಳತ್ತೀರ, ಮನೆಗೆ ಹೋಗಿ ಕುಂತ್ ತಿಂದ್ರಾತು, ನಿಮ್ ಮನ್ಯಾಗಿರ್ತೆ ಅಂತ ಹೋದ್ಮೇಲೆ ಅಮ್ಮ ಬೈದು ಏ ಬಾಕರಿ ಬಾಕರಿ ಅಂತ ಇಸ್ಕೊಂಡ್ಲು. ಹ್ಮ್, ನಾನು ನಾ ಕರಿ ಅಲ್ಲ ಪುಟ್ಲಕ್ಷ್ಮಿ ಅಂದ್ರೆ ಪುಟ್ ಕರಿ ಅಂತ ಹಿಂಗೆಲ್ಲ ಬೈಯತ್ತಾರ.
ಏನು ಮಾಡ್ದವ, ನನ್ನ ಹಣೆ ಬರೋಣ ಅಂತದೈತೆ ನನ್ನ ಮಗಳ. ಏನು ಅನ್ನಕ್ಕಾಗತ್ತು, ಆಡಕ್ಕಾಗತ್ತು, ಬಾಯಲ್ಲಿ ಬಿಸಿ ತುಪ್ಪ ಇಟ್ಕೊಂಡು ಉಗ್ಳಕ್ಕೂ ಆಗೋತ್ತು, ನುಂಗಕ್ಕೂ ಆಗೋತ್ತು ಅಂತ ಪರಿಸ್ಥಿತಿಗೆ ನಂದು. ಏನು ಮಾಡಲಿ ನನ್ನ ಕುಸು, ಅಳ್ಬೇಡವ, ಇಲ್ಲೇ ಅಮ್ಮನಂತೇಳಿರು ನೀನು. ಹಾಂ, ನೀನು ಬಂಗಾರವ, ನನ್ನ ಶ್ರೀಕೃಷ್ಣ ನೀನು, ನೀನು ಕಪ್ಪಲ್ಲವ. ಅವ್ರ ಅಂದದಕ್ಕೆಲ್ಲ ಮನಸ್ಸಿನಾಗ ಹಾಕೋಬೇಡ ನನ್ನ ಮಗಳ, ಇಲ್ಲೇ ಇರು ನೀನು. ಹಾಂ, ಇಲ್ಲೇ ಇಟ್ಕೋತಾನೆ ನಾನು. ಅಲ್ಲ, ಯಾವಾಗ ಪಿಸ್ರಿ ಬಂದ್ರೂ ಈ ಹುಡುಗಿನ ಕಳ್ಸಂಗಿಲ್ಲ. ನನಗೆ ಮೊಮ್ಮಗಳಿದ್ದಂಗೆ ಈಕಿ, ನೀನು ನನ್ನ ಮಗಳಿದ್ದಂಗೆ. ಅಲ್ಲ, ಸಣ್ಣ ಕೂಸದು ಅದಕ್ಕೆ ಹಿಂಗೆ ಮಾತಾಡ್ತಾರಂದ್ರೆ ಶಾರದಾ ತಗೋ, ಆ ಹುಡುಗಿಗೂ ಚಾ ಕುಡ್ಸು, ನೀನು ಚಾ ಕುಡಿ. ಅಲ್ಲೇ ಬೊಗನೆಗೆ ಐತೆ ನೋಡಿ, ಮಾಡಿಟ್ಟಿನ ಹಾಕು. ಯವ್ವ ನನ್ನ ಪುಟ್ಟ ಲಕ್ಷ್ಮಿ ಅಳ್ಬೇಡ, ಅಲ್ಲಿ ಡಬ್ಬ್ಯಾಗ ಬ್ಯಾಗಡೆ ಕಟ್ಟಿಟ್ಟೆ ನನ್ನ ಮಗಳು, ಹೋಗಿ ತಗೊಂಡು ನಿಂಗೆ ಎಷ್ಟು ಹಪ್ಪಳ ಬೇಕಲ್ಲ ಅಷ್ಟು ತಿನ್ನು. ಹಾಂ, ಇಲ್ಲೇ ಕುಂತು ತಿನ್ನು. ನಮ್ಮ ಕ್ವಾನಿ ಈ ಕಡೆ ಐತ್ಲ, ಅಲ್ಲಿ ಕುಂತ್ಕೊಂಡು ತಿನ್ನಿ, ಹೊರಗ ಪರಗ ಒಟ್ಟ ಹೋಗ್ಬೇಡ. ಇಲ್ಲೇ ಕುಂತು ತಿನ್ನೋದು, ಇಲ್ಲೇ ಪಡ್ಸಲೆ ಆಡೋದು, ಇಲ್ಲಿ ಬಾರದು. ಹಿತ್ಲಾಗ ಬೇಕಾರೆ ಜೂ ಆದ್ರೆ ಹಿತ್ಲಾಗ ಹೋಗಿ ಮತ್ತೆ ಹೋಗಿ ಕುಂದ್ರದು.
ಹ್ಞೂ ಅಮ್ಮ, ಅಮ್ಮ ನಂಗೆ ಹಪ್ಪಳ ತಗೊಳ್ಳೆ?
ಹ್ಞೂ, ಹೋಗಿ ತಗೊಳ್ಳು. ಅಲ್ಲಿ ಡಬ್ಬ್ಯಾಗದ ನಿನ್ನ ಮುಂದೆ ಇಟ್ನಲ್ಲ, ಅದ ಡಬ್ಬ್ಯಾಗದ ನೋಡು.
ಹ್ಞೂ, ನಾನೇ ತಗೋತೀನಿ.
ಅಮ್ಮಾರ, ನೀವು ನನಗೆ ಹಡತಾಯಿಕ್ಕಿಂತ ಹೆಚ್ಚಾದ್ರೆ ನೋಡ್ರಿ. ನನ್ನ ಮಗಳನ್ನ ಯಾವತ್ತೂ ನಾನು ಹಂಗೆ ಬೆಳೆಸಿರ್ಕಿಲ್ಲ. ನನ್ನ ಮಗಳು ಎತ್ತರಿಗೂ ಎಗ್ನ ಮುದ್ದಂತಾರೆ. ನನ್ನ ಮಗಳು ಕಪ್ಪು ಕದಾಳ ಅನ್ನೋದು ಆ ಕಪ್ಪನ್ನು ವಿಷಯನ ಅವಳ ಮುಂದೆ ಎತ್ತಿರ್ಕಿಲ್ಲ ನಾನು. ಆದ್ರೆ ಈಗ ನಮ್ಮ ಅತ್ತೆ ಬಂದು ಒಂದೇ ದಿನದಾಗ ಅವಳಿಗೆ ಕರಿ ಕರಿ ಅಂದ್ರೆ ಅವಳ ಮನಸ್ಸು ಮೇಲೆ ಅದ ಪರಿಣಾಮ ಬೀರ್ತೈತಿ. ಅವಳು ಮನಸ್ಸಿನಾಗ ಹಚ್ಕೋತಾಳ, ಮನಸ್ಸಿನಾಗ ಕೊರಗ್ತಾಳ. ಮಾರ, ಇದೆಂಥ ಪರಿಸ್ಥಿತಿ ಬಂತು, ಇದೆಂಥ ದುರ್ವಿಧಿ. ಗಂಡಿದ್ದವ ಮನೆ ಬಿಟ್ಟು ಹೋದ, ನನ್ನ ಜೀವನನ ತಂತ್ರ ಆಗಿ ಹೋಗ್ಬಿಡ್ತಲ್ಲ. ನಾ ಏನು ಮಾಡಲಿ? ನಮ್ಮ ಅವ್ವಗೆ ಬರಕ್ಕೆ ಹೇಳಿದ್ರೆ ನಮ್ಮ ಅಪ್ಪಗೆ ಆಪ್ರೇಷನ್ ಮಾಡಿಸ್ಬೇಕಂತಾಳ. ನಾ ಏನು ಮಾಡಬೇಕು ತಿಳಿವಾತ್. ಅಲ್ಲೇನೋ ನಮ್ಮ ಅವ್ವಗಳು ಮುಚ್ಚಿಡತಾರಂತ ಅನ್ಸಾಕತೈತಿ. ನನಗೇನು ತಿಳಿವಾತ್ರಿ ಅಮ್ಮಾರ. ಇಲ್ಲ, ನಾ ಹೊಲಕ್ಕೆ ಹೋಗಂಗಿಲ್ಲ, ನಾ ಇಲ್ಲೇ ಇರ್ತೇನೆ. ನೂರು ರೂಪಾಯಿ ನೋಡಕ್ಕೆ ಹೋಗಿ ನನ್ನ ಮಗಳ ಜೀವನ ಹಾಳು ಮಾಡಕ್ಕೆ ನಂಗೆ ಇಷ್ಟ ಇಲ್ಲ. ಇಲ್ಲೇ ನಿಮ್ಮ ಮನ್ಯಾಗ ಕೆಲಸ ಮಾಡ್ಕೊಂಡು ಇಲ್ಲೇ ಇರ್ತೇನೆ. ನಾ. ರಾತ್ರಿ ಹೊತ್ತು ಸುಳ್ಳು ಹೊಲಕ್ಕೆ ಹೋಗಿನಂತೆ ಅಲ್ಲಿ ಹೋಗ್ತೇನೆ. ನಾ ಇಲ್ಲೇ ಇರ್ತೇನೆ ಮರ, ಹೊಲಕ್ಕೆ ಹೋಗಲ್ಲ. ಆತೇವ, ಅಲ್ಲಿ ನಿಂಗೆ ನೂರು ರೂಪಾಯಿ ಕೊಡ್ತಾನಂದ್ರಲ್ಲ, ಅದ ನೂರು ರೂಪಾಯಿ ನಾ ಕೊಡ್ತೇನೆ. ಇದೇ ಎಲ್ಲ ಕೆಲಸ ಮಾಡ್ಕೊತ ಇಲ್ಲೇ ಇದ್ಬಿಡು. ಆತ್ರಿ ಅಮ್ಮಾರ, ನಿಮಗೆ ಪುಣ್ಯ ಬರಲಿ, ಅಷ್ಟೇ ಮಾಡ್ತೇನೆ. ಹ್ಞೂ ಹೋಗು, ಅಲ್ಲೇ ನಿನ್ನ ಮಗಳಿಗೆ ಹಪ್ಪಳ ಹಾಕಿಕೊಟ್ಟು ಬಾ, ಚಾ ಕುಡಿಯಂತೆ. ಇಲ್ಲೇ ರೊಟ್ಟಿ ತಿನ್ನಂತೆ. ಇವ ರೊಟ್ಟಿ ಬುಟ್ಟಿ ಆಗೇನಂತೆ, ಬುಟ್ಟಿ ಬುತ್ತಿ ಕಟ್ಕೊಂಡು ಬಂದಿದ್ದೆಲ್ಲ ಒಂದು ಬೀಚಿ ನೀನ ಮಧ್ಯಾಹ್ನ ತಿನ್ನಂತೆ. ಆ, ನಾನು ಮಜ್ಜಿಗೆ ನಾಮ್ರ ಅನ್ನ ಸಾರ ಮಾಡಿದ್ದೀನಿ, ಇದನ್ನ ಪಲ್ಯ ಮಾಡಿದ್ದೀನಿ ಸೌತೆಕಾಯಿ ತಿಂದ ಇಲ್ಲೇ ಮಲ್ಕೊಳ್ಳುವಂತೆ. ನಡಿ, ಈಗ ಒಂದು ತಾಸು ಮಲ್ಕೊಂಡ ಆಮೇಲೆ ಅದು ಹರೆ ಮಾಡಿದ್ರಾತ್ ನಡಿ. ಹ್ಞೂ.